ಫ್ರೆಂಡ್ಸ್, Hithaloka ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇಂಗಾ ಪುಡಿ ಹೇಗೆ ಇತ್ತು, ಅರ್ಧ ಕೆ ಜಿ ಶೇಂಗಾ ಪುಡಿ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿರಿ, ಶೇಂಗಾ ಪುಡಿ ಎಷ್ಟು ಚೆನ್ನ ಚೆನ್ನಾಗಿ ತರಿ ತರಿಯಾಗಿ ಬಂದಿದೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕರಿಬೇವು, ಬೆಳ್ಳುಳ್ಳಿ, ಶೇಂಗಾ ಒಂದು ಅರ್ಧ ಕೆ ಜಿ ಶೇಂಗಾ, ಮತ್ತು ಜೀರಿಗೆ, ಅರಿಶಿನ ಪುಡಿ, ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ಒಂದು ಹಂಚಲ್ಲಿ ಅಥವಾ ಒಂದು ಬಾಣಲೆಯಲ್ಲಿ ಶೇಂಗಾನ ಹಾಕ್ಕೊಳ್ರಿ. ಫಸ್ಟು ಹಂಚಿಟ್ಕೊಳ್ರಿ, ಗ್ಯಾಸ್ ಹಚ್ಕೊಳ್ರಿ ಮತ್ತು ಶೇಂಗಾನ ಈ ಥರ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ರಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇದಿತ್ತು ಅಂದರೆ ನಮ್ಮಲ್ಲಿ ಶೇಂಗಾ ಪುಡಿ ರೆಡಿ ಇತ್ತು ಅಂದರೆ ನಾವು ಅದನ್ನು ಬೇಕಾದ್ರೆ ಮೊಸರನ್ನ ಜೊತೆಗೂ ಯೂಸ್ ಮಾಡ್ಕೋಬೋದು, ಅಥವಾ ರೊಟ್ಟಿ, ಚಪಾತಿ ಯಾವುದ್ರ ಜೊತೆಗೆ ಬೇಕಾದ್ರೂ ಕೂಡ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಅಥವಾ ನೀವು ಟ್ರಿಪ್ಪಿಗೆ ಹೋದಾಗ ನಿಮಗೆ ರೊಟ್ಟಿ ಜೊತೆಗೆ, ಶೇಂಗಾ ಪುಡಿ ಜೊತೆಗೆ, ಇಡ್ಲಿ ಯಾವುದ್ರ ಜೊತೆಗೆ ಬೇಕಾದ್ರೂ ಈ ಶೇಂಗಾ ಪುಡಿ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನಾವು ಅಟ್ಲೀಸ್ಟ್ ಇಡ್ಲಿಗೆ ಏನಾರು ಚಟ್ನಿ ಮಾಡಲಿಲ್ಲ ಅಂದರೆ ಈ ಶೇಂಗಾ ಪುಡಿನ ಯೂಸ್ ಮಾಡ್ಬೋದು. ಅಥವಾ ಪ ರೊಟ್ಟಿ ಚಪಾತಿಗೆ ಪಲ್ಯ ಮಾಡಲಿಲ್ಲ ಅಂದರೂ ಕೂಡ ನಾವು ಈ ಶೇಂಗಾ ಪುಡಿನ ಮೊಸರು ಜೊತೆಗೆ, ಎಣ್ಣೆ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ತಿನ್ಬೋದು. ನೋಡಿರಿ, ಈ ಥರ ಅದನ್ನು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಕೆಂಪಾಗಬೇಕು ಅಲ್ಲಿ ತನಕ ಹುರ್ಕೊಂಡು ಅದನ್ನು ಒಂದು ಮರಕ್ಕೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ರಿ. ಕ್ಲೀನ್ ಮಾಡಿಕೊಂಡು ಅದನ್ನು ಒಂದು ಈ ಥರ ಮಿಕ್ಸಿ ಜಾರಿಗೆ ಹಾಕೋಬೇಕು. ನೋಡಿರಿ, ಕ್ಲೀನ್ ಮಾಡಿದ ಶೇಂಗಾ ಈ ಥರ ಇರುತ್ತೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಳ್ರಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ, ಉಪ್ಪು, ಅರಿಶಿನ ಮತ್ತು ಖಾರ ಪುಡಿ. ಸೊ ಇವಷ್ಟನ್ನು ಹಾಕ್ಕೊಳ್ರಿ. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕ್ಕೊಳ್ರಿ. ನಿಮಗೆ ತುಂಬಾ ಖಾರ ಬೇಕು ಅಂದರೆ ಶೇಂಗಾ ಪುಡಿನ ಸ್ವಲ್ಪ ಖಾರ ಪುಡಿ ಜಾಸ್ತಿನೇ ಮುಂದೆ ಹಾಕ್ಕೊಳ್ರಿ. ನಮಗೆ ಖಾರ ಬೇಡ, ನಾವು ಸಪ್ಪೆಯಾಗಿ ಮಾಡ್ತೀವಿ, ಹಾಗಾಗಿ ಖಾರ ಪುಡಿ ಹಾಕ್ಕೊಂಡು ಅದು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಮತ್ತು ನಿಮಗೆ ಹುಣ್ಸೆಹಣ್ಣು ಬೇಕು ಅಂದರೆ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ನಮಗೆ ನಾವು ಯೂಸ್ ಮಾಡಲ್ಲ ಹುಣ್ಸೆಹಣ್ಣು ಜಾಸ್ತಿ, ಹಾಗಾಗಿ ನಾವು ಹುಣ್ಸೆಹಣ್ಣು ಹಾಕ್ಕೊಂಡಿಲ್ಲ. ಅದಾದಮೇಲೆ ನೋಡಿರಿ, ಈ ಥರ ಅದನ್ನು ಮಿಕ್ಸಿ ಮಾಡಿರಿ. ಮಿಕ್ಸಿ ಮಾಡಿಕೊಂಡ್ರೆ ಅದು ಚೆನ್ನಾಗಿ ರುಬ್ಬಿರಬೇಕು. ನೋಡಿರಿ, ಈ ಥರ ಚೆನ್ನಾಗಿ ಇದಾಗಬೇಕು. ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ, ಅದು ಒಣ ಪೌಡ್ರು. ಸೊ ಈ ಥರ ಶೇಂಗಾ ಪುಡಿ ನೋಡಿರಿ, ಅದು ತರಿ ತರಿಯಾಗಿ ಇದೆ. ಸೊ ಇನ್ನು ಸ್ವಲ್ಪ ಶೇಂಗಾ ಶೇಂಗಾ ಕಾಣ್ತಿದೆ, ಹಾಗಾಗಿ ಇನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅದು ಫುಲ್ ಶೇಂಗಾ ಎಲ್ಲ ಪೌಡ್ರ್ ಆಗಬೇಕು. ಸೊ ಪೌಡ್ರಾಗಿ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಮತ್ತು ಅರಿಶಿನ, ಖಾರ ಪುಡಿ ಎಲ್ಲ ಅದ್ರ ಜೊತೆಗೆ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ರಿ.
ನೋಡಿರಿ, ಖಾರ ಬೇಕಾಗಿರೋ ಶೇಂಗಾ ಪುಡಿ ಸವಿಯಲು ಸಿದ್ಧ ಆಯಿತು. ಇದನ್ನು ಯಾವುದ್ರ ಜೊತೆಗೆ ಬೇಕಾದ್ರೂ ನೆಂಚ್ಕೊಂಡು ತಿನ್ಬೋದು. ಅದನ್ನು ಒಂದು ಬಾಕ್ಸಲ್ಲಿ ನೀವು ಹಾಕ್ಕೊಂಡು ಇಟ್ಕೊಂಡ್ರೆ ಒಂದು ತಿಂಗಳು.
ಆದಾಗ ಪಲ್ಯ ಗಿಲ್ಯ ತೊಗೊಂಡೋದ್ರೆ ಅದು ಹಳಸೋಗ್ಬಿಡುತ್ತೆ. ಬಟ್ ಈ ಥರ ರೆಡಿ ನೀವು ಶೇಂಗಾ ಪುಡಿ ತೊಗೊಂಡೋದ್ರಿ ಅಂದರೆ ಅದೇನೂ ಆಗೋದಿಲ್ಲ. ನೀವು ಚಪಾತಿ ಹೋಟ್ಲಲ್ಲಿ ತಿನ್ನೋ ಬದಲು ಚಪಾತಿ ಶೇಂಗಾ ಪುಡಿ ಮೊಸರು ಸಿಗುತ್ತೆ ಹೆಂಗಾರು ರೆಡಿ. ಚೆಂಬು ಚಪಾತಿ ಶೇಂಗಾ ಪುಡಿ ಮೊಸರು ತಿನ್ಬೋದು, ಅಥವಾ ರೊಟ್ಟಿ ಜೊತೆಗೂ ಹಚ್ಕೊಂಡು ತಿನ್ಬೋದು. ಆಮೇಲೆ ಮೊಸರನ್ನ ಜೊತೆಗೆ, ಇಡ್ಲಿ ಜೊತೆಗೆ. ಸೊ ರೆಡಿ ನಿಮಗೆ ಸಾಂಬಾರು ಅಥವಾ ಚಟ್ನಿ ತೊಗೊಂಡೋದ್ರೆ ಎಲ್ಲನೂ ಹಳಸೋಗ್ಬಿಡುತ್ತೆ ಜಲ್ದಿ. ಇದು ಇತ್ತು ಅಂದರೆ ನಿಮಗೆ ಒಂದು ತಿಂಗಳು ಎರಡು ತಿಂಗಳು ಕೂಡ ಏನೇನೂ ಆಗೋದಿಲ್ಲ. ಇದು ಶೇಂಗಾ ಪುಡಿ ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ರೆಡಿ ಮನೇಲಿ ಮಾಡಿಟ್ಕೊಂಡ್ರೆ ಅಂದರೆ ಒಂದು ಫುಡ್ ರೆಡಿ ಮನೇಲಿ ಮಾಡಿಟ್ಕೊಂಡು ಹಂಗಿರುತ್ತೆ. ನೋಡಿರಿ, ಈ ಥರ ಶೇಂಗಾ ಪುಡಿ ರೆಡಿ ಆಗುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದು ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. Thank you.